ಎಲ್ಲ ಕೈ ದಪ್ಪದ ಮೇಡಮ್, ಎಲ್ಲ ಕಡಿಮೆ ಆಗಿದೆ ಈಗ.
ಕಡಿಮೆ
ಈ ವಾರದಾಗ ಎಲ್ಲ ಬಾವೆಲ್ಲ ಹೋಗ್ಬಿಡುತ್ತೆ.
ಡೈರೆಕ್ಟ್ ಇಲ್ಲಿಗೆ ಬಂದಿದ್ದು ನೀವು. ಇವರಿಗೆ ವಯಸ್ಸಾಗಿದೆಯಲ್ಲ, ಎಷ್ಟು ಬೇಗ ಗುಣ ಆಗುತ್ತೆ ಇದು?
ವಯಸ್ಸು ಆಗೋದಕ್ಕೆ ಎಲುಬು ಮುರಿಯೋದಕ್ಕೆ ಏನು ಸಂಬಂಧ ಇಲ್ಲ ಮೇಡಮ್.
ಓಕೆ,
70-80 ವರ್ಷ ವಯಸ್ಸಿದ್ರು ಎಲುಬು ಬರ್ತವೆ, ಸರಿ ಆಗ್ತವೆ.
ಸರಿಯಾಗಿ ಬಿಡುತ್ತೆ. ಏನು ಸರ್, ಏನು ಅಲ್ಲಿ ಇದು?
ಇದು ಆಡಿನ ಹಾಲು, ಇದು ಮೇಕೆ.
ಓಕೆ.
ಹಾಂ, ಮೇಕೆ ಹಾಲು. ಇದನ್ನ ಏನು ಮಾಡ್ಬೇಕಂದ್ರೆ ಇಷ್ಟು ಹಾಲ್ಯಾಗ ಇಂಥ ಗುಳಿಗೆ ಏನಿರ್ತಾವೆ ಇದನ್ನ ಹಿಂಗೆ ಕಲಸ್ಬೇಕು.
ಓಕೆ. ಅಂದರೆ ನೀವು ಯೂಸ್ ಮಾಡೋದು ಕಂಪ್ಲೀಟ್ ಆಡಿನ ಹಾಲೇನೆ, ಹಸು ಹಾಲು ಯೂಸ್ ಮಾಡಲ್ಲ.
ಹಾಂ ಹಾಂ, ಆಡಿನ ಹಾಲು. ಆಕಳದ ಹಾಲು, ಆಡಿನ ಹಾಲು ಸಿಗಲ್ಲ ಅಂದ್ರೆ ಹಸು ಹಾಲು.
ಎಲ್ಲೆಲ್ಲೋ ದವಾಖಾನೆಗೆ ಹೋಗಿ ಅಲ್ಲೆಲ್ಲ ಆರಾಮಾಗ್ಲಾರ್ದು ಇರ್ತಾವಲ್ಲ, ಅವ್ರು ಲಾಸ್ಟ್ ನಮ್ಮ ಕಡೆ ಬಂದು ರೆಡಿ ಆಗ್ತಾರೆ.
ಇದು ನೆಕ್ಸ್ಟ್ ವಾರ ಹೊತ್ತಿಗೆ ಇಷ್ಟು ನೋವು ಇರಂಗಿಲ್ಲ ಅವ್ರಿಗೆ, ಭಾಳ ಕಡಿಮೆ ಇರುತ್ತೆ.
ಇವಾಗ ತುಂಬ ಪೈನ್ ಇದೆ.
ಹಾಂ, ಇವಾಗ ತುಂಬ ಪೇನ್ ಇದೆ.
ಅದು ಏನು ನಮ್ದು ಆ ಥರದಲ್ಲಿ ದೊಡ್ಡ ಪಥ್ಯವಿರಲ್ಲ, ಒಂದು ನಾಲ್ಕೇ ನಾಲ್ಕು ಪಥ್ಯ ಇರ್ತೈತೆ. ಅದು ಮಾಡಿದ್ರೆ ಸಾಕು, ಆರಾಮಾಗ್ಬಿಡ್ತಾರೆ. ಪಾರಂಪರಿಕಿಂದ ಬಂದಿದ್ದು ನಮ್ಮ ಬ್ರದರ್ ಕೈಯಾಗ ನಾವು ನೋಡಾಕತ್ತೀವಿ ಇವಾಗ.
ಆ ಊಟ ಗೀಟ ಎಲ್ಲ ಫ್ರೀ ಊಟ ಇರ್ತೈತಿ, ಇರೋಕ್ಕೆಲ್ಲ ವಸ್ತುಗಳೆಲ್ಲ ಇಲ್ಲಿರ್ತೇವೆ, ನಾವೆಲ್ಲ ಮನಸ್ತೀವಿ ಇಲ್ಲೇ ಇದ್ದು ಮತ್ತು ಅದಕ್ಕೇನು ಚಾರ್ಜ್ ಇರ್ತಾವೆ ನಾವು.
ಓಕೆ, ಅದಕ್ಕೇನು ಎಕ್ಸ್ಟ್ರಾ ಚಾರ್ಜಸ್ ಏನು ಮಾಡಲ್ಲ? ಓಕೆ,
ಒಂದು ದಿನಕ್ಕೆ 200-300 ಜನ, 250 ಅಂತ ಮಿನಿಮಮ್ ಇರ್ತೈತಿ.
ಮಿನಿಮಮ್ ಯಾವಾಗ್ಲೂ?
ಮಿನಿಮಮ್ ಇಲ್ಲಿ ಆಯ್ತವ್ರ ಬ್ರೇಸ್ತವ್ರ ಅಷ್ಟೇ ಇರ್ತೈತಿ. ಬಿಡಿ ದಿನ ಅಂದ್ರೆ ಎಂತಿಲ್ಲ ಅಂದ್ರೆ ಒಂದು 60-70 ಪೇಷಂಟ್ ನೋಡ್ತೀವಿ ನಾವು ಡೈಲಿ.
ನಮ್ಮದು ಔಷಧ ಅಂದ್ರೆ ಮೂಳೆ ಮುರಿತಕ್ಕೆ ಮಾತ್ರ ನಮ್ಮ ಔಷಧ ಕೆಲಸ ಮಾಡುತ್ತೆ.
ಓಕೆ.
ಮತ್ತು ಅಲ್ಲಿ ನಡುವು ನೋವು, ಬ್ಯಾಕ್ ಪೇನು, ಮೊಣಕಾಲು ನೋವು ಅಂತ ಅದಕ್ಕೂ ಕೆಲಸ ಮಾಡುತ್ತೆ. ಮತ್ತು ಮೊದ್ಲು ರೋಗ ಅಂದ್ರೆ ಆಗಲ್ಲ, ಅಂಥವು ಆಗಲ್ಲ. ಹೊಡ್ತ ಬಿದ್ದವು, ಮುರಿದವು, ಏನು ಮೊಣಕಾಲು ನೋವು, ನಡು ನೋವು ಇಂಥವಿದ್ರೆ ಕಡಿಮೆ ಆಗ್ತವೆ ನಮ್ಮ ಕಡೆ.
ಓಕೆ,
ತೆಗಿಯಂದ್ರಿ. ಹ್ಞೂ ಹ್ಞೂ
ಇವ್ರಿಗೇನು ಸಮಸ್ಯೆ ಇತ್ತು?
ಇವ್ರಿಗೆ ಮೂಳೆ ಕಟ್ಟಾಗೈತೆ ರೀ ಇಲ್ಲಿ. ಹಾಂ, ಇಲ್ಲಿ ಬಾಲ್ಸ್ನಾಗ ಇದು ಇಲ್ಲಿ ಕಟ್ಟಾಗಿದೆ.
ಹಾಂ, ಓಕೆ.
ಹಾಂ ಹಾಂ, ಇಲ್ಲಿ ಕಟ್ಟಾಗೈತೆ. ಅಲ್ಲೇ ಒಂದು ವಾರ ಬಂದೋಗಿದಾರ ಇವರು. ಡಾಕ್ಟರ್ ಹೋಗಿಲ್ಲಲ್ಲ ಮೊನ್ನೆ. ಹ್ಞೂ, ಸೀದ ಇಲ್ಲಿಗೆ ಬಂದಿದ್ದಾರ. ನಾವೆಲ್ಲ ನೋಡಿ ಎಲ್ಲ ಅದು ಮಾಡಿ ಹಾಕಿದ್ವಿ.
ಓಕೆ,
ಹ್ಞೂ, ಹಿಡ್ಕಮ್ಮ ಹಿಡ್ಕಮ್ಮ, ಇಷ್ಟು ಹಿಡ್ಕಮ್ಮ, ಇಷ್ಟು ಹಿಡ್ಕಮ್ಮ. ಕಂಪ್ಲೀಟಾಗಿ ಇದು ಬಾಲ್ಸ್ ಕಟ್ಟಾಗೈತೆ ರೀ ಮೇಡಮ್. ಇದು 2 ತಿಂಗ್ಳದಾಗ ಬೇಕು ನೋಡಿರಿ ಇದೆಲ್ಲ ಬೇಸ್ ಸೆಟ್ ಆಗ್ಬೇಕಂದ್ರೆ.
ಏನು ಅಪ್ಲೈ ಮಾಡ್ತಾ ಇದ್ದೀರಾ?
ಹಾಂ,
ಏನು ಅಪ್ಲೈ ಕೊಡ್ತಾ ಇದ್ದೀರಾ ಇವರಿಗೆ ಡೈಲಿ ಮಾಡಿ?
ಇದಕ್ಕೆಲ್ಲ ಔಷಧ ಗಿಡ ಮೂಲಿಕೆ ಕೊಡ್ತೀವಿ ಮೇಡಮ್.
ಡೈಲಿ ಆಯಿಲ್ ಮಸಾಜ್ ಇರುತ್ತೆ.
ಇಲ್ಲ ಇಲ್ಲ ಇಲ್ಲ, ಮಸಾಜ್ ಏನು ಇರಂಗಿಲ್ಲ, ಸುಮ್ಮನೆ ಔಷಧ ಮೇಲೆ ರೆಡಿ ಆಗ್ಬೇಕು ಅಷ್ಟೇ. ಔಷಧ ಏನು ಔಷಧ ಇರ್ತೈತಲ್ಲ, ಔಷಧ ಮೇಲೆ ಕೊಡೋದು. ಕೂಡ್ತೈತಿ ಔಷಧ ತಿನ್ನಂಗಿಲ್ಲ ಹೊಟ್ಟೆಗೆ ಅಣ್ಣಲ್ಯಾಗ ಅದು ಕೂಡ್ತೈತೆ ರೀ.
ಯಾವೂರಿಂದ ಬಂದಿರೋದು? ಕಾಟಗಿಂದ. ಏನಾಗಿತ್ತು ಆಕ್ಚುಲಿ? ಹೇಗೆ ಕುಡ್ದು ಬಿದ್ದಿದ್ದು? ಮುಂಚೆಗಿಂತ ಇವಾಗ ನೋವು ಪರವಾಗಿಲ್ವಾ ಅಜ್ಜಾರೇ?
ನೋವು ಭಾಳ ಆಗೈತ್ರಿ.
ಹಾಂ, ಇದನ್ನು ಸ್ವಲ್ಪ ರಾತ್ರಿ ಮಕ್ಕಂತಾಗಮ್ಮ ಉಚ್ಚಿ ತೆಳಗೆ ಬಿಡ್ರಿ.
ಇದನ್ನ
ಹಾಂ, ಅಡ್ಡಾಡ್ತ ಅಂದ್ರೆ ಇಂದ ಹಾಕ್ಯಂದ್ರಿ. ಹಾಂ, ಕರೆಕ್ಟ್ ಆಗುತ್ತೆ, ಏನಾಗಲ್ಲ.
ಎಷ್ಟು ವರ್ಷ ಆಯ್ತು ಸರ್ ಧನ್ವಂತರಿ ಆಯುರ್ವೇದಿಕ್ ಸ್ಟಾರ್ಟ್ ಆಗಿ?
ಮೇಡಮ್ ಅವ್ರು ಮೊದಲಾಗಿ ಫಸ್ಟಿಗೆ ನಮ್ಮ ತಾತನರು ಇದ್ದರು. ಈಗ ನಮ್ಮ ತಾತನವ್ರು ನೋಡೋಕೆ ಅವ್ರು ಅಲ್ಲೇ ಒಂದು 80-85 ವರ್ಷ ಆಯ್ತು. ಈಗ ಅವ್ರು ನಮ್ಮ ತಾತನವ್ರು ಏನು ಭಾಳ ನೋಡಿಲ್ಲ, ನೀವು ಅವ್ರು ನೋಡಿರೋದು ಒಂದು 20 ವರ್ಷ ನೋಡ್ಯಾರ ಅಷ್ಟೇ. ಮೇನ್ ನಮ್ಮ ತಂದೆಯವ್ರು ನಮ್ಮ ತಾತನವ್ರ ಕೈಗಿದ್ದು ಹಿಡಿದು ನಮ್ಮ ತಂದೆಯವ್ರು ಗೆದ್ದಪ್ಪ ಅಂತೇಳಿ, ಗೆದ್ದಪ್ಪ ಮಂದಲಾರ್ ಅಂತೇಳಿ ಅವರು ನಮ್ಮ ತಾತನವ್ರ ಕೈಯಾಗ ಕಲ್ತಿದ್ದಾರೆ.
ಹ್ಮ್
ಅವರು ಕಲ್ತಿದ ಮೇಲೆ ಅವರೇ ಒಂದು ಮಿನಿಮಮ್ ಇಂಥ ಒಂದು 50 ವರ್ಷ ನಮ್ಮ ತಂದೆಯವ್ರು ನೋಡಿದ್ದಾರೆ.
ಹ್ಮ್
ನಮ್ಮ ತಂದೆಯವ್ರು ನೋಡಿ ಅವರು ನಮ್ಮ ತಂದೆಯವ್ರು ಇವಾಗ 4 ವರ್ಷ ಆಯಿತು ಅವ್ರು ಎಕ್ಸ್ಪರ್ಟ್ ಆಗಿ. ಈಗ ಅವ್ರು ನಮ್ಮ ತಂದೆಯವರು ಇರೋ ತನಕ ನಮ್ಮ ಬ್ರದರ್ ನರೇಂದ್ರಪ್ಪ ಅಂತಂದೇಳಿ ಅವರು ನಮ್ಮ ಹಿರಿಯರು, ಅವರು ನನ್ಕಿನ ಹಿರಿಯರು.
ಹ್ಮ್
ಅವ್ರು ಈಗ ನೋಡಕ್ಕೆ ನಮ್ಮ ತಂದೆಯವ್ರ ಕೈಗಿದ್ದನು ಅವರು ಒಂದು 7-8 ವರ್ಷ ಹುಡುಗಿದ್ದಾಗ, ಸಣ್ಣ ಹುಡುಗಿದ್ದಾಗಿದ್ದಾನೆ ನಮ್ಮ ತಂದೆಯವ್ರ ಕೈಗಿದ್ದನು ಕಲ್ತಾರೆ ಅವರು.
ಹ್ಮ್ ಹ್ಮ್
ಈಗ ಅವರು ಕಲ್ತು ಈಗ ಅವರು ಒಂದು 35-40 ವರ್ಷ ನಮ್ಮ ಬ್ರದರನ್ನೇ ಅವ್ರು ನೋಡ್ಕೊಂತ ಬಂದಾರ. ಇವಾಗ ನಾವು ನಮ್ಮ ಬ್ರದರ್ ಕೈಯಾಗ ಪಾರಂಪರಿಕಿಂದ ಬಂದಿದ್ದು ನಮ್ಮ ಬ್ರದರ್ ಕೈಯಾಗ ನಾವು ನೋಡಕತ್ತೀವಿ ಇವಾಗ.
ಒಂದು 80 ವರ್ಷದ ಮೇಲೆ ಆಗಿದೆ.
80 ವರ್ಷ ಮೇಲೆ, 80-85 ವರ್ಷ ಆಗಿದೆ. ನಮ್ಮ ತಾತನಿಂದನೂ ಆಗಿದೆ ಇದು ಪಾರಂಪರಿಕ ಅವಾಗ್ಲಿದ್ದನು ನಮ್ಮ ಇದ್ರಲಿಂದ ಬಂದಿದ್ದಲ್ಲ.
ಓಕೆ.
ಇವಾಗ ನಮ್ಮ ಬ್ರದರ್ ಕೈಗೆ ನಾವು ಒಂದು 12 ವರ್ಷ ಆಯಿತು. ನಮಗೆ ಇವಾಗ 30 ಇಯರ್ಸ್. ನಮ್ಮ ಬ್ರದರ್ ಕೈಗೆ ನಾವು 12 ವರ್ಷದಿಂದ ನಾವು ನೋಡಕತ್ತೀವಿ.
ಏನ್ ಎಜುಕೇಶನ್ ಮಾಡಿದ್ರಿ ಸರ್ ನಿಮ್ ಬ್ರದರ್ ನೀವೇ?
ನಮ್ದು SLC ಆಗಿದೆ, SLC ಆಗಿದೆ. ನಮ್ಮ ಫ್ಯಾಮಿಲಿ ಯಾರೂ ಓದಿಲ್ಲ, ನಾನೊಬ್ಬನೇ ಓದಿರೋದು. ಹಾಂ, SLC ನಾವೊಬ್ಬರೇ, ನಮ್ಮ ಫ್ಯಾಮ್ಲಿಯಾಗ ಯಾರೂ ಓದಿಲ್ಲ.
SLC ನಿಮ್ ಫ್ಯಾಮಿಲಿನೇ SLC ಓದಿದ್ರೆ ನೀವು ಒಬ್ರೇನೆ? ಓಕೆ.
ಹ್ಞೂ ಹ್ಞೂ
ಅಂದ್ರೆ ನಿಮ್ ತಂದೆಯವರು ನಿಮ್ ತಾತನವರು ಅವ್ರ ಜೊತೆ ಇಟ್ಕೊಂಡು ನಾಟಿ ಔಷಧಿ ಹೇಗ್ ತಯಾರು ಮಾಡೋದು, ಅದ್ರ ಜೊತೆಗೆ ಯಾವ ರೀತಿ ಅದನ್ನ ಸಮಸ್ಯೆಗಳಿಗೆ ಚಿಕಿತ್ಸೆ ಕೊಡೋದು ಅನ್ನೋದನ್ನ ಕಲ್ಸ್ಕೊಡ್ತಾ ಬಂದ್ರು.
ಎಲ್ಲ ನಾಟಿ ಔಷಧಿ. ಹಾಂ, ಹೌದು. ಹ್ಞೂ ಹಾಂ, ಅವರು ಕಲ್ಸ್ಕೊಡ್ತಾ ಬಂದಮೇಲೆ ಹಂಗೆ ಪಾರಂಪರಿಕ ಒಂದು ತಲೆ ಮೇಲೆ ಒಂದು ತಲೆ ಹಂಗೆ ನಾವು ಕಂಟಿನ್ಯೂ ಮಾಡ್ಕೊಂತ ಹೋಗ್ತಾ ಇದ್ವಿ.
ಹ್ಮ್.
ಇಲ್ಲಿವರೆಗೂ ಯಾರು ಬಿಟ್ಟಿಲ್ಲ ನಾವು. ಈಗ ನಮ್ಮ ಬ್ರದರು ಅವರು ಒಂದು ಸ್ವಲ್ಪ ಕುಂತು ಕುಂತೆಲ್ಲ ಅವ್ರಿಗೆ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿದ್ದವು. ಬೆಳಗ್ಗೆ 6 ಗಂಟೆಲಿದ್ದ ಹಿಡಿದು ಸಾಯಂಕಾಲ ಮಟ್ಟ ಹಿಂಗೆ ರೀ ಇದು.
ಓಕೆ.
ಒಂದು ದಿನಕ್ಕೆ 200-300 ಜನ, 250 ಅಂತ ಮಿನಿಮಮ್ ಇರ್ತೈತಿ.
ಮಿನಿಮಮ್ ಯಾವಾಗ್ಲೂ.
ಮಿನಿಮಮ್ ಇಲ್ಲಿ ಆಯ್ತವ್ರ ಬ್ರೇಸ್ತವ್ರ ಅಷ್ಟೇ ಇರ್ತೈತಿ.
ಹ್ಮ್
ಬಿಡಿ ದಿನ ಅಂದ್ರೆ ಎಂತಿಲ್ಲ ಅಂದ್ರೆ ಒಂದು 60-70 ಪೇಷಂಟ್ ನೋಡ್ತೀವಿ ನಾವು ಡೈಲಿ.
ಹ್ಮ್
ಅದು 12 ಗಂಟೆ ಟೈಮ್ ಒಳಗೆ ಅಷ್ಟೇ. 12 ಗಂಟೆ ಮೇಲೆ ಆದ್ರೆ ಮತ್ತೆ ಅದು ನಮ್ಮ ಮನೆ ಓನ್ ಕೆಲಸ ಇರ್ತಾವೆ.
ಹ್ಮ್
ಆ ಕೆಲ್ಸಕ್ಕೋಸ್ಕರ ನಾವು ಬಿಡಿದಿನ 12 ಗಂಟೆ ಟೈಮ್ ಇಟ್ಟಿದ್ವಿ. ಆಮೇಲೆ ಆಯ್ತವ್ರ ಬ್ರೇಸ್ತಾರ ಯಾವ ಟೈಮೇ ಇಲ್ಲ, ಯಾವಾಗಾದ್ರೂ ಬರ್ಬೋದು. ಒಂದು ವೇಳೆ ಅವರು ಇಲ್ಲಿ ದಿಢೀರ್ನಂತ ಬಿದ್ದು ಏನೋ ಆಕ್ಸಿಡೆಂಟ್ ಆಯಿತು, ಮೂಳೆ ಮುರಿತೆ ಅಂದರೆ ಫೋನ್ ಕಾಲ್ ಮಾಡಿ ಬರ್ಬೋದು, ಯಾವಾಗಾದ್ರೂ ಬರ್ಬೋದು, ಟೈಮ್ ಇಲ್ಲ ಅವ್ರಿಗೆ.
ಹ್ಮ್ ಹ್ಮ್.
ಅವ್ರು ಬರ್ತಾರಂದ್ರೆ ಅವ್ರಿಗೋಸ್ಕರ ವೇಟ್ ಮಾಡಿ ಅವ್ರು ನೋಡಿ ಕಳಿಸ್ತೀವಿ.
ಓಕೆ. ಈ ಧನ್ವಂತರಿ ಆಯುರ್ವೇದಿಕ್ ಅಲ್ಲಿ ಏನೆಲ್ಲ ಚಿಕಿತ್ಸೆ ಕೊಡ್ತೀರಾ ಸರ್?
ಹ್ಞೂ ಮೇಡಮ್, ಈಗ ಮೇನ್ ಮಂಡೆ ನೋವು, ವಾತ, ವಾಯ, ಕೀಲು ನೋವು, ಮೂಳೆ ಯಾವುದೇ ಮೂಳೆ ಆಗಲಿ, ಮನುಷ್ಯನ ದೇಹದೊಳಗೆ ಯಾವುದೇ ಮೂಳೆ ಮುರಿಲಿ, ಆ ಮೂಳೆಗೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಹಾಂ
ಇವಾಗ ಫಾರ್ ಎಕ್ಸಾಂಪಲ್ ಆಕ್ಸಿಡೆಂಟ್ ಆಗಿರುತ್ತೆ, ಫುಲ್ ಮೂಳೆ ಎಲ್ಲ ಕೈ ಮೂಳೆ ಮುರಿದೋಗ್ಬಿಟ್ಟಿರುತ್ತೆ,
ಹಾಂ, ಅವು ಎಲ್ಲ ಪೀಸ್ ಪೀಸ್ ಆಗಲಿ, ಪೀಸ್ ಆಗಿ ಒಂದೊಳ್ಳೆ ಹರಿದು ಹೊರಗಡೆ ಬಂದ್ರೆ ಪರವಾಗಿಲ್ಲ, ಅದಕ್ಕೆಲ್ಲ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ. ಹಾಂ, ಅದು ಏನಿಲ್ಲ.
ಇಂಜೆಕ್ಷನ್ ಇಲ್ಲ, ಏನು ರಾಡ್ ಏನು ಕೊಡಲ್ಲ.
ಆ ಥರ ಏನಾರು ಇದ್ದರೆ ನಮ್ಮ ಲೋಕಲ್ ಯಾರನ್ನ ಡಾಕ್ಟ್ರ್ ಕರೆಸಿ, ನಮ್ಗೆ ಬೇಕಾದ್ರೆ ಇದು ಮೇನ್ ಡಾಕ್ಟ್ರ್ ಇರ್ತಾರೆ, ಅವ್ರ ಕಡೆ ಎಲ್ಲ ಇದು ಮಾಡಿ ಅವ್ರಿಗೆ ಪೈನ್ ಕಿಲ್ಲರ್ ಟ್ಯಾಬ್ಲೆಟ್ಸ್ ಕೊಡಿಸಿ ಅವು ನಾವೇ ಬ್ಯಾಂಡೇಜ್ ಎಲ್ಲ ಮಾಡಿ ಆರಾಮ ಮಾಡ್ತೀವಿ ಅಷ್ಟೇ.
ಹ್ಮ್ ಓಕೆ, ನೀವು ಮಾಡಕ್ ಇಟ್ಕೊಂಡು ಎಷ್ಟು ವರ್ಷ ಆಯ್ತು?
ಹ್ಞೂ.
ಒಂದ್ 12 ವರ್ಷ.
ಈಗ ಈಗ ನಾನು ಮಾಡಕ್ಕೆ ಒಂದು 12ರಿಂದ 13 ವರ್ಷ ರೀ ಅಷ್ಟೇ.
ಓಕೆ, ಮತ್ತೆ ಹಿರಿಯರಿಗೆ ಒಂದ್ ಸಮಸ್ಯೆಗಳು ಬರುತ್ತೆ, ಮೂಳೆ ಸವೆತ, ಮಂಡಿ ನೋವು, ಅದಕ್ಕೆ ಏನಾದ್ರು ಟ್ರೀಟ್ಮೆಂಟ್ ಕೊಡ್ತೀರಾ ಸರ್?
ಹಾಂ ಹಾಂ ಹೌದು. ಆಮೇಲೆ ಇನ್ನೊಂದು ಏನಂದ್ರೆ ಮೇಡಮ್ ಅವರ, ಮೂಳೆ ಸವೆಯಂಗಿಲ್ಲ ಯಾರ್ದು. ಮೂಳೆ ಎಷ್ಟೇ ಏಜ್ ಆಗಲಿ, ಮೂಳೆ ಯಾವುದೇ ಏಜ್ ಸಂಬಂಧ ಇದು ಅದು ಮೂಳೆ ಸವೆಯಂಗಿಲ್ಲ. ಏನೇ ಮನುಷ್ಯಾಗ ಏಜ್ ಆದಂಗೆಲ್ಲ ಎಣ್ಣೆ ಅಂಶ ಕಮ್ಮಿ ಆದಂಗೆಲ್ಲ ಮೊಣ್ಕಾಲು ನೋವು ಬರ್ತದೆ.
ಎಲ್ಲ ಕೈ ದಪ್ಪತ್ತು ಮೇಡಮ್, ಎಲ್ಲ ಕಡಿಮೆ ಆಗಿದೆ ಈಗ.
ಕಡಿಮೆ ಆಗಿದೆ.
ಈ ವಾರದಾಗ ಎಲ್ಲ ಬಾವೆಲ್ಲ ಹೋಗ್ಬಿಡುತ್ತೆ.
ಡೈರೆಕ್ಟ್ ಇಲ್ಲಿಗೆ ಬಂದಿದ್ದು ನೀವು ಕಾಟಗಿಯವರಲ್ವಾ?
ಹ್ಞೂ. ಈಗ ಒಂದು ವಾರ ಆಯ್ತು ಮೇಡಮ್, ಹೊಡ್ತ ಬುಲೆಟ್ ಐತೆ ಅದು. ಬಚ್ಚಿ ಬಿದ್ದಾನಲ್ಲ.
ಅಷ್ಟು ನೋವಿದ್ರೆ ಮಕ್ಕಂತಿದ್ದಿಲ್ರಿ, ಮಕ್ಕನಕತ್ತಾರ ಇವಾಗ.
ಹ್ಞೂ ಹ್ಞೂ. ಹಾಂ,
ಮತ್ತೆ ನೆಕ್ಸ್ಟ್ ಯಾವಾಗ ಬರಲಿಕ್ಕೆ ಹೇಳಿದ್ದೀರಾ?
ನೆಕ್ಸ್ಟ್ 15 ದಿವ್ಸ ಬಿಟ್ಟು ಬರ್ಬೇಕು ಮೇಡಮ್. 15 ದಿವ್ಸ ಬಿಟ್ಟು ಬಂದರೆ ಎಲ್ಲ ತಳಗಾಗ್ಬಿಡ್ತೈತಿ. ಹ್ಞೂ. ಎಲ್ಲ ಇಷ್ಟು ನೋವು ಬರಂಗಿಲ್ಲ, ಭಾಳ ಕಡಿಮೆ ಬರ್ತೈತಿ.
ಹ್ಮ್ ಹ್ಮ್. ಇದು ಯಾವಾಗಲೂ ಇರಲೇಬೇಕು ನೀವು.
ಇದು ಒಂದೊಂದುವರೆ ತಿಂಗಳು ಇರ್ಬೇಕು ಮೇಡಮ್.
ಏನ್ ಸರ್, ಏನ್ ಹಾಲು ಇದು?
ಇದು ಆಡಿನ ಹಾಲು, ಇದು ಮೇಕೆ.
ಓಕೆ.
ಹಾಂ, ಮೇಕೆ ಹಾಲು. ಇದನ್ನ ಏನು ಮಾಡ್ಬೇಕಂದ್ರೆ ಇಷ್ಟು ಹಾಲ್ಯಾಗ ಇಂಥ ಗುಳಿಗೆ ಏನಿರ್ತಾವೆ ಇದನ್ನ ಹಿಂಗೆ ಕಲಸ್ಬೇಕು.
ಹ್ಮ್. ಓಕೆ. ಅಂದರೆ ನೀವು ಯೂಸ್ ಮಾಡೋದು ಕಂಪ್ಲೀಟ್ ಆಡಿನ ಹಾಲೇನೆ, ಹಸು ಹಾಲು ಯೂಸ್ ಮಾಡಲ್ಲ?
ಹಾಂ ಹಾಂ, ಆಡಿನ ಹಾಲು. ಆಕಳದ ಹಾಲು, ಆಡಿನ ಹಾಲು ಸಿಗಲ್ಲ ಅಂದ್ರೆ ಹಸು ಹಾಲು, ಆಕಳದ ಹಾಲು.
ಓಕೆ. ಆಡಿನಲ್ಲೆಲ್ಲ ಸಿಗುತ್ತೆ ಸರ್ ನೀವು? ಅದೇ.
ಆಡಿನ ಹಾಲು ಸಿಗುತ್ತೆ ರೀ, ಇಲ್ಲೆಲ್ಲ ಕುರಿಗಳು ಅದಾವಲ್ಲ, ಸಿಗ್ತಾವೆ ಕೇಳಿದ್ರೆ.
ಹ್ಮ್.
ಹಾಂ, ಕುಡಿಯಪ್ಪ, ಕುಡಿ.
ಆ ಗುಳಿಗೆ ಎಲ್ಲ ನೀವೇ ರೆಡಿ ಮಾಡಿರೋದು?
ಹಾಂ, ನಾವೇ ರೆಡಿ ಮಾಡಿರೋದು ಎಲ್ಲ. ಗಿಡ ಮೂಲಿಕೆಯಿಂದ ನೀರು ತಂದು ನಾವೇ ರೆಡಿ ಮಾಡಿದ್ದಿಲ್ಲ.
ಹ್ಮ್.
ಇದು ನಮ್ಮ ತಂದೆಯವ್ರು ನೋಡಿ ನಾವು ಕಲ್ತ್ವಿ, ಈಗ ನಮ್ಮನ್ನು ನೋಡಿ ಅವ್ರು ಕಲ್ತರು.
ಸುಮಾರು ನಿಮಗೆ ಎಷ್ಟು ವರ್ಷದಿಂದ ಈ ಚಿಕಿತ್ಸೆ ಮಾಡ್ಕೊಂಡು ಬಂದ್ರಿ?
ಇದು ಒಂದು 70 ವರ್ಷಲಿದ್ದ ಐತಿ ಮೇಡಮ್ಮವ್ರೆ. ಅದು ನಮ್ಮ ತಾತನವ್ರು ಕೂಡ ಮಾಡ್ತಿದ್ರು ಸ್ವಲ್ಪ ಸ್ವಲ್ಪ.
ನೀವು ಕಲ್ತಿದ್ದು
ಫೂರ್ ಇಂಪೂರ್ ನಾವು ಕಲಿತಂದ್ರೆ 30-35 ವರ್ಷ
ಎಷ್ಟನೇ ವಯಸ್ಸಿಗೆ ನೀವು ಕಲ್ತಿದ್ದು?
ನಮ್ಮದು. ಈಗ ಒಂದು ಸ್ವಲ್ಪ ಸಣ್ಣರಿದ್ದೀವಿ ರೀ ನಮ್ಮ ತಮ್ಮರ ಕೈಗೆ ಒಂದು 8-10 ವರ್ಷದಾಗ ಅವ್ರ ಕೈಲಿದ್ದು ನಾವು ಕಲ್ತ್ಕೊತ ಬಂದ್ವಿ.
ಓಕೆ.
ಹಾಂ,
ಅದ್ರ ಜೊತೆಗೆ ಇಲ್ಲಿ ಯಾವ ಭಾಗದ ಜನರು ಹೆಚ್ಚು ಬರ್ತಾರೆ ಸರ್ ಇಲ್ಲಿ ಚಿಕಿತ್ಸೆ ತಗೊಳ್ಳೋದಕ್ಕೆ?
ಇಲ್ಲಿ ಮಹಾರಾಷ್ಟ್ರ ಕಡೆಯಿಂದ ಜಾಸ್ತಿ ಬರ್ತಾರೆ, ಬೆಂಗ್ಳೂರು ಬರ್ತಾರೆ.
ಹ್ಮ್.
ಈ ಕಡೆ ಹಾಂ, ಬೆಂಗ್ಳೂರು ಸಹಿತ ಬರ್ತಾರೆ, ಬೆಂಗ್ಳೂರು ಬರ್ತಾರೆ.
ಬೆಂಗಳೂರಿಂದ?
ಇಲ್ಲಿ ಮತ್ತು ರಾಯಚೂರು, ಲಿಂಗಸೂರು, ಸುರಪುರ, ಶಹಾಪುರ ಆ ಕಡೆಯಿಂದೆಲ್ಲ ಜನ ಬರ್ತಾರೆ.
ಹ್ಮ್. ಹ್ಮ್. ಬೇರೆ ಬೇರೆ ಜಿಲ್ಲೆಗಳಿಂದಲೂ ಎಲ್ಲ ಇಲ್ಲಿ ಬರ್ತಾರೆ.
ಹಾಂ, ಬರ್ತಾರೆ ಬರ್ತಾರೆ.
ಅಂದ್ರೆ ನಿಮ್ಗೆ ಯಾವ ಮೂಳೆ ಯಾವ ಕಾರಣಕ್ಕೆ ವರ್ಕ್ ಆಗುತ್ತೆ ಅಂತ ಗೊತ್ತಿದೆಯಾ ಸರ್?
ನಮ್ಮದು ಔಷಧ ಅಂದ್ರೆ ಮೂಳೆ ಮುರಿತಕ್ಕೆ ಮಾತ್ರ ನಮ್ಮ ಔಷಧ ಕೆಲಸ ಮಾಡುತ್ತೆ.
ಓಕೆ.
ಮತ್ತು ಅಲ್ಲಿ ನಡು ನೋವು, ಬ್ಯಾಕ್ ಪೇನು, ಮೊಣಕಾಲು ನೋವು ಅಂತ ಅದಕ್ಕೂ ಕೆಲಸ ಮಾಡುತ್ತೆ.
ಹ್ಮ್.
ಮತ್ತು ಮೊದ್ಲಿನ ರೋಗ ಅಂದ್ರೆ ಆಗಲ್ಲ, ಅಂಥವು ಆಗಲ್ಲ. ಹೊಡ್ತ ಬಿದ್ದವು, ಮುರಿದವು, ಏನು ಮೊಣಕಾಲು ನೋವು, ನಡು ನೋವು ಇಂಥವಿದ್ರೆ ಕಡಿಮೆ ಆಗ್ತವೆ ನಮ್ಮ ಕಡೆ.
ಓಕೆ. ಒಂದ್ ಡೌಟ್ ಇತ್ತು, ವಾಯು ಅಂದ್ರೆ ಗ್ಯಾಸ್ ಸರ್?
ವಾಯ ಅಂದ್ರೆ ವಾತ ಅಂತಂದರೆ ಅದೊಂಥರ ಮೊಣಕಾಲು ದಪ್ಪ ಬರ್ತವೆ, ಕಡ್ರ್ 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 ಸೌಂಡ್ ಬರ್ತವೆ, ಅದಕ್ಕೆ ವಾತ ಅಂತ.
ಹ್ಮ್. ಹ್ಮ್. ಇವಾಗ ಇಲ್ಲಿ ಬರ್ತಾರಲ್ಲ, ಈ ಭಾಗದ ಜನರಾಗಿರ್ಬೋದು, ಬೇರೆ ಭಾಗದ ಜನರಾಗಿರ್ಬೋದು, ಅವ್ರಿಗೆಲ್ಲ ಉಳಿಲಿಕ್ಕೆ ವ್ಯವಸ್ಥೆ ಇದೆ, ಅದಕ್ಕೇನಾದ್ರು ಚಾರ್ಜಸ್ ಇದೆಯಾ ಅಥವಾ ಫ್ರೀಯಾಗಿ ಉಳ್ಕೋಬೋದಾ?
ಏ ಇಲ್ಲ ಇಲ್ಲ ಮೇಡಮ್, ಆ ಊಟ ಗೀಟ ಎಲ್ಲ ಫ್ರೀ ಊಟ ಇರ್ತೈತಿ.
ಹ್ಮ್.
ಇರೋಕ್ಕೆಲ್ಲ ವಸ್ತುಗಳೆಲ್ಲ ಇಲ್ಲಿರ್ತೇವೆ, ನಾವೆಲ್ಲ ಮನಸ್ತೀವಿ ಇಲ್ಲೇ ಇದ್ದು.
ಓಕೆ.
ಎಕ್ಸ್ಟ್ರಾ ಚಾರ್ಜಸ್ ಏನು ಮಾಡಲ್ಲ?
ಟ್ರೀಟ್ಮೆಂಟ್ ಅದಕ್ಕೇನು ಚಾರ್ಜ್ ತೊಗೊಳಲ್ಲ.
ಓ, ಹಾಗಾದ್ರೆ ಉಚಿತವಾಗಿನೇ ಸೇವೆನ ಮಾಡ್ದಂಗೆ ಆಯ್ತಲ್ಲ ಸರ್ ನಿಮ್ಮ ಫ್ಯಾಮಿಲಿ ಎಲ್ಲ.
ಹಾಂ ಹಾಂ, ಅದಕ್ಕೇನು ಜಾಸ್ತಿ ಔಷಧ ತೊಗೊಳಲ್ಲ ಮೇಡಮ್.
ಹ್ಮ್
ಅದು ನಿಂತಲ್ಲಿ ಸಡಕ್ನಂಗೆ ಒಳ್ಳೆದ್ರೆ
ಅಂದ್ರೆ ಒಳ್ಳೇದು ಸರ್. ಅದು ಕಾಲು ಇದು ಶೇಕ್ ಹೊಡಿತೈತಿ ಇದು ಈ ಥರ.
ಹ್ಮ್ ಓ, ನಿಂತಲ್ಲೇ.
ಹಾಂ, ಹಿಂಗೆ ಹೋಗ್ಬೇಕಂದ್ರೆ ಏನು ಮಾಡ್ತಾರೆ, ಪಸಕ್ನ ಮಡ್ಚಿ ಬಿದ್ದಂಗೆ ಆಗುತ್ತೆ ಕಾಲು.
ನಿಂತಲ್ಲೇ
ಓಕೆ.
ಹಂಗೆ ಆಗೈತೆ ರೀ.
ಹಾಂ,
ಸ್ಕಿಪ್
ಮೆಡಿಕಲ್
ಈ ಹಾಂ,
ಆಗಿಬಿಟ್ಟಿದ್ದಾರೆ.
ಸ್ಕಿಪ್ ಆಗಿದೆ ಮೇಲೆ.
ಹ್ಮ್ ಹ್ಮ್ ನಿಮ್ದು ಯಾವ ಊರು?
ನಮ್ಮದು ದೇಸಿ ಕ್ಯಾಂಪ್ ಗಂಗಾವತಿ ಹತ್ರ.
ಇದು ಫಸ್ಟ್ ನಾ ಅಲ್ಲಿ ಬಂದೆ, ಇದು ಫಸ್ಟ್ ಶೇಕ್ ಹೊಡಿತು ನೋಡಿ ಸರ್.
ಇದೆ ಫಸ್ಟ್.
ಇದು ಎಲುಬು ಕ್ರಾಕ್.
ನಿಮ್ಗೆ ಗೊತ್ತಾಯ್ತು ಇಲ್ಲಿಗೆ ಬರಬೇಕು ಅಂತ?
ನಮ್ಮ ರಿಲೇಷನಲ್ಲೆಲ್ಲ ಎರಡು ಮೂರು ಇಬ್ಬರು ಮೂವರು ಇಲ್ಲೇ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ.
ಹ್ಮ್.
ಒಳ್ಳೆ ರಿಸಲ್ಟ್ ಬಂದಿದೆ, ಚೆನ್ನಾಗಿ ಎಲ್ಲರೂ ಹೇಳ್ತಿದ್ದಾರೆ, ತಾತನವ್ರು ಚೆನ್ನಾಗಿ ಮಾಡ್ತಿದ್ದಾರೆ ಅಂತೇಳಿ.
ರಿಸಲ್ಟ್ ಎಲ್ಲ ಬಂದಿದೆ. ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ನಾವು ಈ ಕಡೆ ಬಂದಂಗಾಯ್ತು.
ಓಕೆ.
ಹ್ಞೂ ಹಾಂ, ಮೂಳೆ ಬಾಡ್ಯಾಗ ಎಲ್ಲೇನ ಕಟ್ಟಾಗಲಿ ನಡೀತದೆ, ಏನು ತೊಂದರೆ ಇಲ್ಲ. ಮಡ್ಸು ಮಡ್ಸು ಮಡ್ಸು. ಹಾಂ, ಇದು ನೆಕ್ಸ್ಟ್ ವಾರ ಹೊತ್ತಿಗೆ ಇಷ್ಟು ನೋವು ಇರಂಗಿಲ್ಲ ಅವ್ರಿಗೆ, ಭಾಳ ಕಡಿಮೆ ಇರುತ್ತೆ.
ಇವಾಗ ತುಂಬ ಪೈನ್ ಇದೆ.
ಹಾಂ, ಇವತ್ತು ತುಂಬ ಪೇನ್ ಇದೆ.
ಈಗಾಗಿ ಎಷ್ಟು ದಿನ ಆಯಿತು?
ಇದು ಫಸ್ಟ್ ಇದು ಒಂದು 10 ಡೇಸ್ ಆಯಿತು.
ಹಾಂ, 10 ಡೇಸ್ ಆದ್ಮೇಲೆ ಬಂದಿದ್ದೀರಾ? ಅದಕ್ಕಿಂತ ಮುಂಚೆ ಹಾಸ್ಪಿಟಲ್ಗೆ ಏನಾರು ಹೋಗಿದ್ರಾ?
ಒಂದು ಸಲ ತೋರಿಸಿದೆ ಮೇಡಮ್, ಏನು ಕಮ್ಮಿ ಆಗಲಿಲ್ಲ.
ಹ್ಮ್
ಈಗ ಬ್ಯಾಕ್ ಪೈನ್ ಆಯಿತು, ಈ ಚಂಡಿ ನರ ಆಯಿತು, ಈ ಮೊಣಕಾಲು ನೋವು ಆಯಿತು, ಅವೆಲ್ಲ ಸ್ಟಾರ್ಟ್ ಆಗಿ ಆಮೇಲೆ ವಾತ ವಾಯ ಈ ಥರ ಎಲ್ಲ ಸ್ಟಾರ್ಟ್ ಅವ್ರಿಗೆ ನೋವು ಸ್ಟಾರ್ಟ್ ಆಗ್ತೈತಿ.
ಹ್ಮ್
ನಾವು ಕೊಡೋದು ಮೇನ್ ಅದೇ ವಾತ ವಾಯ, ಮೂಳೆ ಮುರಿತಕ್ಕೆ, ಬ್ಯಾಕ್ ಪೈನು, ಹಳೆ ಪೆಟ್ಟು, ಈ ಥರ ಯಾವುದೇ ಇರಲಿ ಮಿನಿಮಮ್ ಮ್ಯಾಕ್ಸಿಮಮ್ ಎಂತ ಇಲ್ಲ ಅಂದ್ರೆ 1.5 ತಿಂಗಳೊಳಗೆ ರೆಡಿ ಆಗ್ತಾರೆ.
ಹ್ಮ್. 1.5 ತಿಂಗಳೊಳಗೆ.
1.5 ತಿಂಗಳು ಲಾಸ್ಟ್.
ಹ್ಮ್.
ಮೂಳೆ ಮುರಿದ್ರೆ 2 ತಿಂಗಳೇ ಬೇಕು ಟೈಮ್. ಅಷ್ಟರೊಳಗೆ ಬೇಗ ಗಡನ್ ಆರಾಮಾಗಲ್ಲ. ಅವ್ರು ನಾವು ಹೇಳ್ದಂಗೆ ಅದರಲ್ಲಿ ಪಥ್ಯ ಇರ್ತಾವೆ ಒಂದಿಷ್ಟು, ಆ ಪಥ್ಯ ಕೂಡ ಮಾಡ್ಬೇಕು. ಅದು ಏನು ನಮ್ದು ಆ ಥರದಲ್ಲಿ ದೊಡ್ಡ ಪಥ್ಯವಿರಲ್ಲ, ಒಂದು 4-4 ಪಥ್ಯ ಇರ್ತೈತೆ, ಅದು ಮಾಡಿ ಸಾಕು, ಆರಾಮಾಗ್ಬಿಡ್ತಾರೆ ಅಷ್ಟೆ.
ಪಥ್ಯ ಮತ್ತೆ ಔಷಧಿ ನೀವು ಕೂಡ ತಗೊಂಡು.
ಔಷಧಿ ನಾವೆಲ್ಲ ಕಾಡಲ್ಲಿ ಹೋಗಿ ತರೋದಂಥದ್ದು ಅದೇ ಮಾಡೋದು, ಬೇರೆ ಯಾವುದು ಹೊರಗಡೆ ತೊಗೊಂಬಂದು ಮಾಡೋಂಥದ್ದು ಏನಿಲ್ಲ. ಎಲ್ಲ ಕಾಡಿನಲ್ಲಿ ತೊಗೊಂಬಂದು ಔಷಧಿ ರೆಡಿ ಮಾಡ್ತೀವಿ ನಾವು.
ಯಾವೆಲ್ಲ ಕಾಡಲ್ಲಿ ತರ್ತೀರಾ ಸರ್?
ಎಲ್ಲ ಎಲ್ಲಿ ಎಲ್ಲೆಲ್ಲಿ ಗುಡ್ಡ ಇರ್ತದೆ, ಎಲ್ಲೆಲ್ಲಿ ಕಾಡು ಇರ್ತದೆ, ಅಲ್ಲೆಲ್ಲ ಔಷಧಿ ಸಿಗೋದು ಜಾಸ್ತಿ ಅಂತಲ್ಲಿ.
ಗುಳಿಗೆ ಎಲ್ಲ ತಯಾರು ಮಾಡ್ತಾ ಇದ್ದೀರಾ ನೋಡ್ದೆ.
ಅದು ಲೋಕಲ್ ಎಲ್ಲಿ ಬೇಕಾದ್ರೆ ಇಲ್ಲಿ ಊರಿದ್ದಲ್ಲೆಲ್ಲ ಸಿಗಲ್ಲ.
ಓಕೆ.
ಅಲ್ಲಿದ್ದ ಹೋಗಿ ನಾವು ಕಾರು ಬೈಕು ಏನೋ ತೊಗೊಂಬಂದು ಹೋಗಿ ಅಲ್ಲಿದ್ದ ಔಷಧಿ ಡೈಲಿ ಡೈಲಿ ತೊಗೊಂಬಂದು ಡೈಲಿ ಡೈಲಿನೇ ರೆಡಿ ಮಾಡಿ ಕೊಡ್ಬೇಕ್ರಿ ಅದನ್ನ.
ಅಂದ್ರೆ ಮಾಡಿಟ್ಟು ಆ ತರ ಕೊಡೋಂಗಿಲ್ಲ.
ಅದು ಮಾಡಿ ಇಟ್ನಿ ಅಂದ್ರೆ ಮತ್ತೆ ಅವ್ರು ಅಲ್ಲಿದ್ದನ್ನು ಒಂದು ವಾರ ತೊಗೊಬೇಕಲ್ಲ, ಅದು ಕೆಟ್ಟ ಬಿಡ್ತೈತೆ, ಹಂಗೆ ತೊಗೊಳಕ್ ಬರಲ್ಲ.
ಹ್ಮ್.
ನಾವು ಅವತ್ತೇ ಕೊಟ್ರೆ ಅವ್ರಿಗೆ ಒಂದು ವಾರ ಅನುಕೂಲ ಆಗ್ತೈತೆ ತೊಗೊಳಕ್, ಒಂದು ವಾರ ಆದ್ಮೇಲೆ ತೊಗೊಳಕ್ ಅನುಕೂಲ ಇಲ್ಲ.
ಓಕೆ. ಜಾಸ್ತಿ ಯಾವ ಕೇಸಸ್ ಬರುತ್ತೆ?
ಜಾಸ್ತಿ ಅಂದ್ರೆ ಅದೇ ಮುರಿದ್ವೆ ಬೋನಸ್, ಎಲ್ಲೇ ಮೂಳೆ ಕಟ್ಟಾಗ್ಲಿ ಅದು ಅದೇ ಜಾಸ್ತಿ ಬರೋದು.
ಅದೇ ಜಾಸ್ತಿ ಬರುತ್ತೆ.
ಆಮೇಲೆ ಮಿನಿಮಮ್ ಈಗ ಹಳೆ ಮಂದಿ ಇರ್ತಾರೆ, ಅವೆಲ್ಲ ಮೊಣಕಾಲು ನೋವು ಇರ್ತಾವೆ, ಪೆಟ್ಟಿರ್ತಾವೆ, ಅಂಥವನ್ನು ಬರ್ತಾವ್ರಿ.
ಓಕೆ. ಇವಾಗ ಡಾಕ್ಟರ್ ಹತ್ರ ಹೋಗಿ ತುಂಬಾ ದಿನಗಳಾಗಿರುತ್ತೆ, ಅದಾದ ನಂತರ ಫೈನಲ್ ಆಗಿ ಆಯುರ್ವೇದಿಕ್ ಕಡೆ ನಮ್ಮ ಜನ ಮುಖ ಮಾಡೋದು.
ಹೌದು. ಹೌದು ಹೌದು ಹೌದು.
ಯಾಕೆಂದ್ರೆ ಹೈಟೆಕ್ ಹಾಸ್ಪಿಟಲ್ಗೆ ಹೋಗ್ಬೇಕು, ಅಲ್ಲಿ ಹುಷಾರಾಗಿಲ್ಲ ಅಂದ್ರೆ ಫೈನಲ್ ಆಗಿ ಯಾರೋ ಹೇಳಿದ್ದು ಕೇಳಿದ್ದು ಅಂತ ನೋಡಿ ಆಯುರ್ವೇದಿಕ್ ಬರ್ತಾರೆ.
ಹೌದು ಹೌದು ಹೌದು.
ಅಂತ ಸಮಯದಲ್ಲಿ ಏನಾದ್ರು ತುಂಬಾ ದಿನ ಆಗಿರುತ್ತೆ, ವಾಸಿ ಮಾಡ್ಬೋದಾ?
ವಾಸಿ ಆಗ್ತೈತ್ರಿ ಈಗ. ಯಾಕಂದ್ರೆ ಈಗ ಪಾರಂಪರಿಕಾಗಿ ಹಿಂದೆ ನಮ್ಮ ತಾತನವ್ರ ಕಡೆಲಿದ್ದ ಬಂದಿದ್ದಿದ್ದು.
ಈಗ ಎಲ್ಲೇ ಈಗ ಅವಾಗ್ಲಿದ್ದ ಅಂದ್ರೆ 80 ವರ್ಷ ಅಂದರೆ ಮತ್ತೆ ನೀವು ನಿಮಗೆ ಗೊತ್ತಾದ್ರೆ ಇನ್ನೊಬ್ರಿಗೆ ಗೊತ್ತಾಗೋದು, ಇನ್ನೊಬ್ರಿಗೆ ಗೊತ್ತ ಅವ್ರಿಗೆ ಗೊತ್ತಾಗೋದು. ಹಂಗಾಗಿ ಎಲ್ರಿಗೂ ಗೊತ್ತಾಗಿದೆ ಈಗ ಇದು. ಎಲ್ಲೆಲ್ಲೋ ದವಾಖಾನೆಗೆ ಹೋಗಿ ಅಲ್ಲೆಲ್ಲ ಆರಾಮಾಗ್ಲಾರ್ದು ಇರ್ತವಲ್ಲ, ಅವ್ರು ಲಾಸ್ಟ್ ನಮ್ಮ ಕಡೆ ಬಂದು ರೆಡಿ ಆಗ್ತಾರೆ.
ಓಕೆ, ಯಾವ ನಿಮ್ದು ಪ್ರಾಪರು?
ನಮ್ಮದು ಮುದ್ದೇಬಿಹಾಳ ತಾಲೂಕು ಕುಂಟೋಜಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ನಾನು ಔಟ್ ಆಫ್ ಕಂಟ್ರಿಯಲ್ಲಿ ಇರ್ತೀನಿ, 10 ವರ್ಷ ಆಯ್ತು ಅಲ್ಲೇ ಇದ್ದೀನಿ.
ಏನ್ ಕೆಲಸ ಮಾಡ್ತಾ ಇದ್ರ ಅಲ್ಲಿ?
ನಾನು ಇಂಜಿನಿಯರ್ ಇದ್ದೀನಿ.
ಓಕೆ, ಇಲ್ಲಿ ನಿಮ್ಮ ತಾಯಿಯವರ ಇವರು? ಓಕೆ.
ಏ ಸಾಯಂಕಾಲ ಸಂಜೆ ಸ್ವಲ್ಪ ಒಂದು 15 ದಿನ ವಜೆ ಹಾಕ್ಬಿಟ್ಟು ಅಡ್ಡಾಡ್ಬಾರ್ದು ಅಮ್ಮ.
ಹಾಂ ಹ್ಞೂ ರೀ.
15 ದಿನದ ರೆಡಿ ಆಗಿಬಿಡ್ತೈತೆ, ಏನು ತೊಂದರೆ ಇಲ್ಲ.
ಓಕೆ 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 ಸರ್.
ಒಂದು ಎಲುಬು ಕಟ್ಟಾಗ್ಯದ, ಎರಡು ಒಂದು ಬಾಟ್ಲೆ ಕಲಸು, ಒಂದು ಬಾಟ್ಲೆ ಕಲಸಿ ಮೊಣಕಾಲು ತಿಕ್ಕೊಂದು ಬಿಸಿನೀರು ಹಾಕಿ.
ಹಾಂ.
ಹ್ಞೂ, ನೀ 200 ಇದು 1200.
ಆಕ್ಚುಲಿ ಏನು ಪ್ರಾಬ್ಲಮ್ ಆಗಿದೆ ಸರ್ ಇವರಿಗೆ?
ಈ ಎಲುಬು ಮೂಳೆ ಕಟ್ಟಾಗೈತೆ ನೋಡಿ ಮೇಡಮ್ ಅದು. ಈ ಎಲುಬು ಈ ಎಲುಬಿಂದ ಇದು ಕಟ್ಟಾಗೈತಿ.
ಹಾಂ ಹಾಂ.
ಹ್ಞೂ,
ಅಂದರೆ ಇವರಿಗೆ ವಯಸ್ಸಾಗಿದೆಯಲ್ಲ, ಎಷ್ಟು ಬೇಗ ಗುಣ ಆಗುತ್ತೆ ಇದು?
ವಯಸ್ಸು ಆಗೋದಕ್ಕೆ ಎಲುಬು ಮುರಿಯೋದಕ್ಕೆ ಏನು ಸಂಬಂಧ ಇಲ್ಲ ಮೇಡಮ್.
ಓಕೆ,
70-80 ವರ್ಷ ವಯಸ್ಸಿದ್ರು ಎಲುಬು ಬರ್ತವೆ, ಸರಿ ಆಗ್ತಾವೆ.
ಸರಿಯಾಗಿಬಿಡುತ್ತೆ.
ವಯಸ್ಸು ಎಲುಬು ಬೆಳೆದಂಗಿಲ್ಲ, ಅದು ಕಟ್ಟಾತು ಬೆಳಿಬೇಕು, ಬೆಳೆದು.
ಹ್ಮ್. ಓಕೆ. ಅಮ್ಮವರೇ, ಹೇಗೆ ಮಾಡ್ಕೊಂಡ್ರಿ ಇದನ್ನ?
ಪಳಿ ಬಿದ್ದಾರ ಪಳಿ ರೀ, ಗಾಡ್ಯಾನ ಪಳಿ ಬಿದ್ದದ.
ಹ್ಮ್.
ಆಟೋದಲ್ಲಿ ಗೂಡ್ಸ್ ಆಟೋದಾಗ ಕುಂತ್ಕೊಂಡು ಹೋಗುವಾಗ ಪಳಿ ಮುರಿದು ಕಾಲು ಮೇಲೆ ಬಿದ್ದಿದೆ ಮೇಡಮ್.
ಓ, ಕೂತ್ಕೊಳ್ಳಿ ಅಲ್ಲಿ, ಕೂತ್ಕೊಳ್ಳಿ ನೀವು.
ಹ್ಞೂ ಹ್ಞೂ ಅವ್ರಿಗೆ ಕೇಳಿ.
ಗೂಡ್ಸ್ ಆಟೋದಾಗ ಮುದ್ದೇಬಿಹಾಳಿಂದ ಹಳ್ಳಿಗೆ ಬರೋರು ಅವರು ಬಜಾರ್ ಮಾಡ್ಕೊಂಡು ಬರುವಾಗ ಆಟೋದಾಗ ಗೂಡ್ಸ್ ಗಾಡಿ ಪಳಿ ಹಾಕಿರ್ತಾರಲ್ಲ, ಅದ್ರಾಗ ಕುಂತಾಗ ಪಳಿ ಮುರಿದು ಕಾಲ ಮೇಲೆ ಬಿದ್ದೋಗಿದೆ.
ಹ್ಮ್. ನೀವು ಬೇರೆ ಹಾಸ್ಪಿಟಲ್ಗೆಲ್ಲ ಹೋಗಿದ್ರಿ?
ಬೇರೆ ಹಾಸ್ಪಿಟ್ಲಿಗೆ ಎಲ್ಲಿ ಹೋಗಲಿಲ್ಲ ಮೇಡಮ್. ನಮ್ಮ ಮಾವರು ಇವ್ರು ಹೊರಗಿರ್ತಾರಲ್ಲ, ಬೇರೆ ಕಡೆ ಹೋದ್ರೆ ಆಪ್ರೇಷನ್ ಮಾಡಬೇಕು ಹಂಗೆ ಹಿಂಗೆ ಅಂತಾರೆ.
ಹ್ಮ್
ಏಜ್ ಬೇರೆ ಆಗಿದೆ, ಯಾರೂ ಇಲ್ಲ, ಅಪ್ಪ ಅಮ್ಮ ಇಬ್ಬರೇ ಇರ್ತಾರೆ ಮನೆಯಲ್ಲಿ.
ಹ್ಮ್ ಹ್ಮ್
ಅದಕ್ಕೆ ಅವ್ರು ಬರೋಗೋಸ್ಕರ ವೇಟ್ ಮಾಡಿ ಯಾರೋ ಫ್ರೆಂಡ್ಸ್ ಒಬ್ರು ನಂಬರ್ ಕೊಟ್ಟರು, ಇಲ್ಲಿಗೆ ಹೋಗೋಣ ಹಾಸ್ಪಿಟ್ಲಿಗೆ ಬೇಡ ಅಂಥೇಳಿ ಇಲ್ಲಿ ಕರ್ಕೊಂಡ್ಬಂದೆ.
ಹ್ಮ್.
ಹ್ಞೂ ಹ್ಞೂ ಕಡಿಮೆ ಏನಿಲ್ಲ, ಅವ್ರು ಮ್ಯಾಕ್ಸಿಮಮ್ ನಾವು 300 ರೂಪಾಯಿ ವಾರಕ್ಕೆ ಕೇಳಿರ್ತೀವಿ.
ನಿಮ್ಮಲ್ಲಿ ಚಾರ್ಜಸ್ ಕೂಡ ತುಂಬಾ ಕಡಿಮೆ.
ಅವರು ಅದು ಇಲ್ಲ ಅಂದ್ರೆ ಏನು ಕಂಡೀಷನ್ ಇಲ್ಲ, ಏ ಇಲ್ಲ ನೋಡಲ್ಲ ಹೋಗಂತಂದು ಇಲ್ಲ. ಅವ್ರು ನಮ್ದು ಏನಿರ್ತೀವಿ 300 ರೂಪಾಯಿ ಮ್ಯಾಕ್ಸಿಮಮ್ ಕೇಳಿರ್ತೀವಿ, ಅಷ್ಟು ಕೊಟ್ಟರೆ ಪರವಾಗಿಲ್ಲ. ಅದು ಇಲ್ಲ ಅಂದ್ರೆ ನಡಿತೈತಿ ಹಂಗೇನು.
ಅದಾದ ನಂತರ ಇವಾಗ ವಾತ ಅಂತ ಹೇಳಿದ್ರಲ್ಲ, ವಾತ ಪಿತ್ತ ಇರ್ಬೋದು, ಏನಾದ್ರು ಫುಡ್ ಸ್ಟೈಲ್ ಚೇಂಜ್ ಮಾಡೋದಕ್ಕೆ ಅವ್ರಿಗೆ ಹೇಳ್ತೀರಾ?
ಹ್ಞೂ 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 ಹೌದು. ಅಂಥಪರಿ ಏನಿಲ್ಲ, ಮೇನ್ ಇರೋದೇ ಆಲೂಗಡ್ಡೆ, ಅಲ್ಲ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಬದನೆಕಾಯಿ, ಇಷ್ಟು 4 ಐಟಮ್ ಬಿಟ್ರೆ ಸಾಕು ನಮ್ಗೆ. ಮತ್ತೆ ಏನು ಪಥ್ಯ ಬೇಕಾಗಿಲ್ಲ. ಅದು ಯಾವುದೇ ಮೂಳೆ ಮುರಿಲಿ. ಹ್ಞೂ
ಯಾವುದೇ ಮೂಳೆ ಮುರಿದ್ರು ಕೂಡ ಕೇವಲ 4 ಪದಾರ್ಥಗಳು ಬಿಟ್ರೆ.
ನಾಲ್ಕೇ ನಾಲ್ಕೇ ಪದಾರ್ಥ. ಮತ್ತೆ ಹಾಂ 4 ಪದಾರ್ಥ ಮಿಕ್ಕಿದ್ದೆಲ್ಲ ಊಟ ಮಾಡಲಿ ಅವ್ರು. ಯಾವುದು ಅಂಥ ದೊಡ್ಡ ಪಥ್ಯ ಕಟ್ಟೆ ಏನಿಲ್ಲ. ಹಾಂ, ಅದು ಮುರಿದು ಪೀಸ್ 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 ಆಗಿ ತುಂಡಾದ್ರೂ ಪರವಾಗಿಲ್ಲ, ನಾವೇ ಕಟ್ತೀವಿ.
ಇವಾಗ ಜನನು ಹೇಳ್ತಾರೆ, ಆ ಪಥ್ಯನ ಹೇಗಪ್ಪ ಸರಣಿ ಮಾಡೋದು, ಆ ರೀತಿ ಫುಡ್ ತಿನ್ನಕ್ಕಾಗಲ್ಲ, ಬರೀ ಸೆಪೆ ಊಟ ಆ ರೀತಿ ಹೇಳ್ತಾರಲ್ಲ.
ಹಾಂ, ಹೌದು ಹೌದು ಹೌದು. ಹ್ಞೂ ಹ್ಞೂ ಹೌದು.
ಆ ರೀತಿಯಾಗಿ ಇಲ್ಲಿ ಫುಡ್ ಸ್ಟೈಲ್ ಏನೂ ಇಲ್ಲ.
ಹಾಂ,
ಕೇವಲ ನಾಲ್ಕೇ ನಾಲ್ಕು ಪದಾರ್ಥಗಳನ್ನ ನೀವು ತ್ಯಜಿಸಿದ್ರೆ ಸಾಕು, ನಿಮ್ಮ ಮೂಳೆ ಮುರಿತ ಕೇವಲ 1.5 ತಿಂಗಳಲ್ಲಿ ವಾಸಿ ಆಗುತ್ತೆ. ಅದೇ ಕನಕಗಿರಿಯಲ್ಲಿರುವಂತಹ ಧನ್ವಂತರಿ ಆಯುರ್ವೇದಿಕ್ ಸೆಂಟರ್ ಪರಂಪರಾಗತವಾಗಿ ಬಂದಂತದ್ದು. ಸರಿಸುಮಾರು 85 ವರ್ಷ ಆಗಿದೆ. ಇವರ ತಾತನವ್ರು ಮಾಡ್ತಾ ಇದ್ರು ಗೆದ್ದಪ್ಪ ಅಂತ. ಇವಾಗ ಅಣ್ಣ
ಇಲ್ಲ, ವೆಂಕಪ್ಪ ಅಂತೇಳಿ ನಮ್ಮ ತಾತನವರು, ನಾವು ಗೆದ್ದಪ್ಪ ಮಂದಲರ ನಮ್ಮ ತಂದೆಯವರು.
ಇವ್ರ ತಾತನವ್ರು ಮಾಡ್ತಾ ಇದ್ರು, ಗೆದ್ದಪ್ಪ ಅವ್ರ ಮಕ್ಳು ಕನಕಪ್ಪ ಮತ್ತೆ ನರೇಂದ್ರಪ್ಪ ಅವ್ರು ಮಾಡ್ತಾ ಇದ್ದಾರೆ. ಇಲ್ಲಿ ಕನಕಗಿರಿಯಲ್ಲಿ ಬಂದ್ರು ಯಾರಿಗೋ ಕೇಳಿದ್ರು ಕೂಡ ಇಲ್ಲಿ ಆಯುರ್ವೇದಿಕ್ ಚಿಕಿತ್ಸೆ ಕೊಡ್ತಾರಲ್ಲ ಧನ್ವಂತರಿ ಸೆಂಟರ್ ಯಾವ್ದು ಅಂತ ಹೇಳಿದ್ರೆ ಪ್ರತಿಯೊಬ್ರು ಹೇಳ್ತಾರೆ. ಈ ಅಡ್ರೆಸ್ ಮತ್ತೆ ಫೋನ್ ನಂಬರ್ ಸ್ಕ್ರಾಲ್ ಕೂಡ ಆಗ್ತದೆ, ಡಿಸ್ಕ್ರಿಪ್ಷನ್ ಕೂಡ ಮೆನ್ಷನ್ ಮಾಡಿದೀನಿ. ನಮ್ಮ ಕರ್ನಾಟಕದಲ್ಲಿರುವಂತ ವಿವಿಧ ಜಿಲ್ಲೆಯಲ್ಲಿ ಇರುವಂತ ಜನರಿಗೆ ತುಂಬಾ ಉಪಯೋಗ ಆಗುತ್ತೆ. ಯಾಕೆಂದ್ರೆ ಮನುಷ್ಯ ಅಂದ್ಮೇಲೆ ಯಾವಾಗ್ಲೂ ಆರೋಗ್ಯದ ಸ್ಥಿತಿ, ಮನಸ್ಥಿತಿಗಳೆಲ್ಲ ಒಂದೇ ರೀತಿ ಇರುತ್ತೆ ಅಂತ ಹೇಳಕ್ ಸಾಧ್ಯನೇ ಇಲ್ಲ. ಅಚಾನಕ್ ಆಗಿ ಆಕ್ಸಿಡೆಂಟ್ ಆಗುತ್ತೆ, ಅವಾಗ ಮೂಳೆ ಕೈಕಾಲೆಲ್ಲ ಮುರಿದೇ ಮುರಿಯುತ್ತೆ. ಅಂತ ಸಮಯದಲ್ಲಿ ಬಡ ಜನರು ಹೈಟೆಕ್ ಹಾಸ್ಪಿಟಲ್ಗೆ ಹೋಗಲ್ಲ, ಉತ್ತಮವಾದ ಚಿಕಿತ್ಸೆ ತಗೊಳಕ್ಕಾಗಲ್ಲ. ಅಂತವ್ರಿಗೋಸ್ಕರನೇ ಮಾಡಿದಂತ ಒಂದು ಆಯುರ್ವೇದಿಕ್ ಸೆಂಟರ್ ಧನ್ವಂತರಿ ಅಂತ ಹೇಳ್ಬೋದು. ಪ್ರತಿಯೊಬ್ರು ಇವಾಗ ನೋಡಿದ್ರೆ ಇವತ್ತು ಫಾರಿನ್ ಇಂದ ಬಂದಿದ್ದಾರೆ, ಅವ್ರ ಮಗ ಬರೋಂತ ವೆಯ್ಟ್ ಮಾಡಿ ಅಲ್ಲಿಂದ ಕರ್ಕೊ ಬಂದು ಇಲ್ಲಿ ಅವ್ರ ತಾಯಿಯವ್ರಿಗೆ ಚಿಕಿತ್ಸೆ ನೀಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದ್ರ ಜೊತೆಗೆ ಮಹಾರಾಷ್ಟ್ರ, ತೆಲಂಗಾಣ, ತಮಿಳ್ನಾಡು ಈ ರೀತಿಯಾಗಿ ಸುತ್ತಮುತ್ತ ಇರುವಂತಹ ರಾಜ್ಯಗಳಿಂದಲೂ ಇಲ್ಲಿ ವೆಯ್ಟ್ ಮಾಡಿ ಇಲ್ಲೇ ಒಂದಿನ ಉಳ್ಕೊಂಡು ಚಿಕಿತ್ಸೆ ಪಡ್ಕೊಂಡು ಗುಣಮುಖವಾದವ್ರನ್ನು ನೀವು ರಿವ್ಯೂಸ್ ಎಲ್ಲ ನೋಡಿದ್ರಿ.
ಫಸ್ಟಿಗೆಲ್ಲ 80 ವರ್ಷದಿಂದನೇ ಗುಡ್ದೂರಲ್ಲಿ ಮಾಡ್ತಿದ್ವಲ್ಲ, ಈಗ ಒಂದು ತಿಂಗಳಿಂದ ಕನಗಿರಿಯಲ್ಲಿ ಮಾಡಕತ್ತೀವಿ. ಅದನ್ನು ಒಂದು ಸ್ವಲ್ಪ ಅವ್ರಿಗೆ ಮೀಡಿಯಾ ಈಗ ಗೊತ್ತಾಯ್ತು ಅಂದರೆ ಇಲ್ಲಿಗೆ ಬರ್ತಾರೆ. ಹಳೆ ಮಂದಿಯೆಲ್ಲ ಇರ್ತಿರ್ತಾರೆ. ಈಗ ಅವರು ಈಗ ಫಸ್ಟಿಗೆಲ್ಲ ನಾವು ಪಾರಂಪರಿಕ ಇರೋದೇ ಬುನಾದಿ ನಮ್ಮ ಗುಡ್ದೂರಲ್ಲಿ, ಇಲ್ಲಿದ್ದ 9 ಕಿಲೋಮೀಟ್ರ್ ಆಗ್ತೈತಿ. ಈಗ 9 ಕಿಲೋಮೀಟ್ರ್ ನಾವು ಈಗ ಅದು ಚೇಂಜ್ ಈಗ ಏನು ಕನಗಿರಿಯಲ್ಲಿ ಸಿಟಿಯಲ್ಲಿ ಹೋಗೋರಿಗೆ ಬರೋರಿಗೆ ತೊಂದರೆ ಆಗೋದಕ್ಕೆ ಸಿಟಿಯಲ್ಲಿ ಮನೆ ಮಾಡಿದ್ವಿ. ಈಗ ಅದು ಒಂದು ಸ್ವಲ್ಪ ಅವರಿಗೆ ಅನುಕೂಲ ಆದರೆ ಆಗಲಿ ಅಂತೇಳಿ ಇಲ್ಲಿ ಮಾಡಿದ್ದೆ ಅಷ್ಟೇ.
ಹೌದು, ಆಲ್ರೆಡಿ ಸರ್
ಅದೊಂದು. ಈಗ ಗುಡ್ದೂರ್ಲಿಂದ ಕನಕಗಿರಿಗೆ ಸ್ಥಳಾಂತರ ಮಾಡಿದ್ವಿ ಈಗ ಸದ್ಯಕ್ಕೆ.
ಅಂದ್ರೆ ಬರ್ತಾರಲ್ಲ ಅವರಿಗೆ ಚಿಕಿತ್ಸೆ ಕೊಡೋದಕ್ಕೆ ಮತ್ತೆ ಬಸ್ಸಲ್ಲಿ ಬರ್ತಾರೆ, ಒಂದು ವ್ಯವಸ್ಥಿತವಾಗಿರ್ಲಿ ಅಂತ ಹೇಳಿ ಗುಡ್ದೂರಿಂದ ಆ ತಂದೆಯವರು ಮತ್ತೆ ಅವ್ರ ತಾತನವರು ಅಲ್ಲಿ ಮಾಡ್ತಾ ಇದ್ರು.
ಹ್ಞೂ ಹ್ಞೂ
ಇವಾಗ ಕನಕಗಿರಿ ಸಿಟಿ ಸೆಂಟರ್ ಪಾಯಿಂಟ್ ಗೆ ಶಿಫ್ಟ್ ಮಾಡಿದ್ದಾರೆ. ಇಲ್ಲೂ ಕೂಡ ಏನ್ ಕಡಿಮೆ ಜನ ಬಂದಿಲ್ಲ, ಇವತ್ತು ಭಾನುವಾರ ಆಗಿರೋದ್ರಿಂದ ಸರಿಸುಮಾರು 500 ಜನ ಬಂದಿದ್ದಾರೆ.
ಹ್ಞೂ.
ಆ ರೀತಿ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆ ತನಕ ಓಪನ್ ಇರುತ್ತೆ, ಭಾನುವಾರ ಮತ್ತೆ ಗುರುವಾರ. ಉಳಿದಂತೆ ದಿನಗಳಲ್ಲಿ ಬೆಳಗ್ಗೆ 6 ಗಂಟೆಯಿಂದ 12 ಗಂಟೆ ತನಕ ಕ್ಲೋಸ್ ಮಾಡ್ತಾರೆ. ಅದಾದ ನಂತರ ಇವರು ವೈಯಕ್ತಿಕ ಕೆಲಸಗಳನ್ನ ಮಾಡ್ಕೊಳ್ತಾರೆ. ಯಾರೇ ಬಂದ್ರು ಕೂಡ ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಬರ್ಬೋದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.